ಪೌರ ಕಾರ್ಮಿಕರ ಸಂಘ ಬಾದಾಮಿ ವತಿಯಿಂದ ಅನಿರ್ದಿಷ್ಟಾವಧಿ ಮುಷ್ಕರ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಾ ಪಟ್ಟಣದ ಬಾದಾಮಿ ಪುರಸಭೆ ಮುಂದೆ ಕೈಗೊಂಡ ಪ್ರತಿಭಟನೆ. ಬ್ಯಾನರ್ ಹಾಕಿ ಮಹಾತ್ಮ ಗಾಂಧೀಜಿ ಅವರ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಇಟ್ಟು ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಿದ್ದಾರೆ. ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ನೌಕರರ ಸಂಘ ಕೇಂದ್ರ ಕಚೇರಿ ಚಿತ್ರದುರ್ಗ ಬಾದಾಮಿ ಶಾಖೆ ವತಿಯಿಂದ ರಾಜ್ಯದಾದ್ಯಂತ ಕರ್ತವ್ಯಕ್ಕೆ ಪೌರ ನೌಕರರು ಗೈರು. ಕಸ ಸಂಗ್ರಹ, ವಿಲೇವಾರಿ, ಸ್ವಚ್ಛತೆ, ಒಳಚರಂಡಿ ನಿರ್ವಹಣೆ ಹಾಗೂ ಕಚೇರಿ ಕೆಲಸ ಸ್ಥಗಿತಗೊಳಿಸಲು ಮುಂದಾಗಿದ್ದಾರೆ. ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಬೇಡಿಕೆಗಳಿಗೆ ರಾಜ್ಯ ಸರ್ಕಾರ ಸ್ಪಂದಿಸದಿದ್ದಲ್ಲಿ ನೀರು ಪೂರೈಕೆ ಕೂಡ ಸ್ಥಗಿತಗೊಳಿಸುತ್ತೇವೆ ಎಂದು ಹೇಳಿದ್ದಾರೆ. ನಂತರ ಮುಷ್ಕರ ಕುರಿತು ಬಾಗಲಕೋಟೆ ಬಾದಾಮಿ ಪದಾಧಿಕಾರಿಗಳು ದಿನನಿತ್ಯ ನಗರ ಹಾಗೂ ಪಟ್ಟಣದಲ್ಲಿ ಸ್ವಚ್ಛತೆ, ಮೂಲಭೂತ ಸೌಕರ್ಯ ಕಲ್ಪಿಸುವಲ್ಲಿ ನಾವು ಕರ್ತವ್ಯ ನಿರ್ವಹಿಸುತ್ತೇವೆ. ನಮಗೆ ಮುಖ್ಯವಾಗಿ ಆರೋಗ್ಯ, ಇನ್ನುಳಿದ ರಾಜ್ಯ ಸರ್ಕಾರ ನೌಕರರ ಪಡೆಯು ಆರೋಗ್ಯ ಸೇವೆ ಕೂಡ ನೀಡಬೇಕು. ಹತ್ತು ಹಲವಾರು ಬೇಡಿಕೆಗಳು ಇದ್ದು, ಆದಷ್ಟು ಬೇಗ ಸರ್ಕಾರ ನಮಗೆ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ನಮ್ಮ ಕನಕ ಟಿವಿ ಸುದ್ದಿ ವಾಹಿನಿ ಮೂಲಕ ರಾಜ್ಯ ಸರ್ಕಾರಕ್ಕೆ ತಿಳಿಸಿದ್ದಾರೆ. ಪುರಸಭೆ ಅಂದ್ರೆ ನಗರದ ಹಾಗೂ ಪಟ್ಟಣದಲ್ಲಿಯ ಜನರ ರಿಟೇಕ್ ಪಟ್ಟಣದಲ್ಲಿಯ ಜನಪರ ಕೆಲಸ ಮಾಡುವಂತಹ ಕಾರ್ಮಿಕರು. ಸರ್ಕಾರ ಕೂಡ ಈ ಪೌರ ನೌಕರರ ಬೇಡಿಕೆ ಆಲಿಸಿ ಕಾರ್ಮಿಕರಿಗೆ ಸ್ಪಂದಿಸಬೇಕು ಎಂದು ನಮ್ಮ ಸುದ್ದಿ ವಾಹಿನಿಯು ಕೂಡ ವರದಿ ಮಾಡಿ ತಿಳಿಸುತ್ತದೆ. ಈ ಸಂದರ್ಭದಲ್ಲಿ ಎಸ್ಎಚ್ ಜಮ್ಮನಕಟ್ಟಿ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಬಾಗಲಕೋಟೆ ಜಿಲ್ಲಾ ಕಾರ್ಯದರ್ಶಿ ಪ್ರವೀಣ್ ಕಂಬ್ಳಿ, ಹಿರಿಯ ಆರೋಗ್ಯ ನಿರೀಕ್ಷಕರು ಬಾದಾಮಿ, ಬಾದಾಮಿ ಮಹಿಳಾ ಹಾಗೂ ಪುರುಷ ಪೌರ ಕಾರ್ಮಿಕರು ಸಂಘಟನೆ ಪದಾಧಿಕಾರಿಗಳು ಮುಷ್ಕರದಲ್ಲಿ ಉಪಸ್ಥಿತರಿದ್ದರು. ಬಾದಾಮಿ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿಗಾರ YH Walikar, Kanaka TV, Bagalkot. Kanaka TV Kannada ಸುದ್ದಿ, ನಿಮ್ಮದು ಧ್ವನಿ ನಮ್ಮದು. ನಿಮ್ಮ ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಹಾಗೂ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕಾ ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ಬೇಕಾಗಿದ್ದಾರೆ. ಆಸಕ್ತರು ಕೂಡಲೇ ಕರೆ ಮಾಡಿ 9380661853.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ.
ಇಂದು ಬಾದಾಮಿ ಪುರಸಭೆಯ ಮುಂದೆ ಅನಿರ್ದಿಷ್ಟ ಅವಧಿ ಪ್ರತಿಭಟನೆ ಕೈಗೊಂಡಿದ್ದೀರಾ. ಏನಿರ್ಬೋದು ತಮ್ಮ ಬೇಡಿಕೆಗಳು ಅಂತ? ಮೊದಲನೇದಾಗಿ ತಮ್ಮ ಹೆಸರು?
ಶಿವಮೂರ್ತಿ ಜಮ್ಮನಕಟ್ಟಿ ಅಂತಂದು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಬಾಗಲಕೋಟೆ ಜಿಲ್ಲೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಕೇಂದ್ರ ಕಚೇರಿ ಚಿತ್ರದುರ್ಗ, ಶಾಖೆ ಬದಾಮಿ ವತಿಯಿಂದ ಇಂದು ನಾವು ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಸರ್ಕಾರಕ್ಕೆ ಈಗಾಗಲೇ ನಾವು ಹಲವಾರು ಬೇಡಿಕೆಗಳ ಕುರಿತಾಗಿ ಮನವಿ ಪತ್ರವನ್ನು ಹಲವಾರು ಬಾರಿ ಸಲ್ಲಿಸಿ, ಅವರಿಗೂ ಕೂಡ ಭೇಟಿಯಾಗಿ ಅವರ ಜೊತೆ ಚರ್ಚಿಸಲಾಗಿದ್ದು ಸಹಿತ ನಮ್ಮ ಬೇಡಿಕೆಗಳನ್ನು ಯಾವುದೇ ರೀತಿ ಪರಿಗಣಿಸದೆ ಇರುವುದರಿಂದ ನಾವು ರಾಜ್ಯ ಪರಿಷತ್ ಸಭೆಯಲ್ಲಿ ಕೈಗೊಂಡಂಥ ನಿರ್ಣಯದಂತೆ 45 ದಿನಗಳವರೆಗೆ ಕಪ್ಪು ಬಟ್ಟೆಯನ್ನು ಧರಿಸಿ ಕರ್ತವ್ಯ ನಿರ್ವಹಿಸುತ್ತಾ ಬಂದಿದ್ದೇವೆ. ಯಾವುದೇ ರೀತಿ ಸಾರ್ವಜನಿಕ ತೊಂದರೆ ಆಗಬಾರದು ಅನ್ನೋದಂಥ ರೀತಿಯಿಂದ ನಾವು ಕಪ್ಪು ಬಟ್ಟೆಯನ್ನು ಧರಿಸಿ ಕೆಲಸವನ್ನು ನಿರ್ವಹಿಸುತ್ತಾ ಬಂದಿರುತ್ತೇವೆ. ಆದಾಗ್ಯೂ ಕೂಡ ನಮಗೆ ಗಣ ಸರ್ಕಾರ ನಮ್ಮ ಬೇಡಿಕೆಗಳ ಬಗ್ಗೆ ಮಾನವೀಯತೆಯ ಮೌಲ್ಯಗಳನ್ನು ಆಧರಿಸಿ ಆದರೂ ನಮ್ಮ ಜೊತೆ ಚರ್ಚೆ ಮಾಡಬೇಕಾಗಿತ್ತು. ಅವರು ಮಾಡದೇ ಇರುವುದು ಒಂದು ವಿಷಾದನೀಯ. ನಾವು ಕೊಟ್ಟಂಥ ಬೇಡಿಕೆ ಪತ್ರಗಳ ಬಗ್ಗೆನೂ ಈವರೆಗೂ ನಮಗೆ ಒಂದು ಆದೇಶ ಮಾಡುವಂಥ ಒಂದು ಪರಿಸ್ಥಿತಿ ಗಣ ಸರ್ಕಾರಕ್ಕೆ ಇಲ್ಲದೇ ಇರೋದು ನಮಗೆ ಬೇಜಾರು ತಂದ ವಿಷಯವಾಗಿದೆ. ಅದರಂತೆ ಇಂದು ನಾವು ರಾಜ್ಯ ಸಂಘದ ನಿರ್ದೇಶನದಂತೆ ಅನಿರ್ದಿಷ್ಟ ಕಾಲ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಪ್ರಮುಖ ಬೇಡಿಕೆಗಳಾದ ನಮ್ಮ ಪೌರವೃಂದ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರಂತ ಘೋಷಣೆ ಮಾಡಬೇಕು. ಮೊದಲನೆಯದಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ ಸಿಗುವಂಥ ಸೌಲಭ್ಯಗಳನ್ನೆಲ್ಲವನ್ನು ನಮಗೂ ಪರಿಗಣಿಸಬೇಕು. ಅದೇ ರೀತಿಯಾಗಿ ನಮ್ಮಲ್ಲಿ ಸುಮಾರು 25 ವರ್ಷದಿಂದ ಗುತ್ತಿಗೆ ಆಧಾರದ ಮೇಲೆ, ಇದೇನು ಜೀತ ಪದ್ಧತಿ ಇದೆ, ಗುತ್ತಿಗೆ ಆಧಾರದ ಮೇಲೆ ದುಡಿತಾ ಬಂದಿರುವಂತಹ ನೀರು ಸರಬರಾಜು ಶಾಖೆ ಸಿಬ್ಬಂದಿಗಳು ಹಾಗೂ ವಾಹನ ಚಾಲಕರು ಹಾಗೂ ಲೋಡರ್ಸ್, ಕಿನ್ನರ್ಸ್, ಕಂಪ್ಯೂಟರ್ ಆಪರೇಟರ್ ಹಾಗೂ IT ಸ್ಟಾಫ್ಗಳು, ಕ್ಷೇಮಾಭಿವೃದ್ಧಿ ಅಡಿಯಲ್ಲಿ ಯೋಜನೆ ಅಡಿಯಲ್ಲಿ ಕೆಲಸ ನಿರ್ವಹಿಸುವಂಥ ಸಿಬ್ಬಂದಿಗಳು, ಸಮಾನ ಕೆಲಸಕ್ಕೆ ಸಮಾನ ವೇತನದಲ್ಲಿ ಕೆಲಸ ನಿರ್ವಹಿಸುವಂಥ ಸಿಬ್ಬಂದಿಗಳು, ಅವರೆಲ್ಲರಿಗೂ ನೇರ ಪಾವತಿ ಮಾಡಿ ಹಂತ ಹಂತವಾಗಿ ಕಾಯಮಾತಿ ಮಾಡಬೇಕನ್ನುವಂಥ ಪ್ರಮುಖ ಬೇಡಿಕೆಯನ್ನು ನಾವು ಸರ್ಕಾರದ ಮುಂದೆ ಇಟ್ಟಿದ್ದೇವೆ. ಅದೇ ರೀತಿಯಾಗಿ ನಮ್ಮಲ್ಲಿ 2022-23ನೇ ಸಾಲಿನಲ್ಲಿ ನೇಮಕಾತಿ ಹೊಂದಿದಂಥ ಪೌರ ಕಾರ್ಮಿಕರಿಗೆ ಸ್ಥಳೀಯ ನಿಧಿಯಿಂದ ವೇತನ ಪಡೀರಿ ಅಂತ ಆದೇಶ ಮಾಡಿ, ಆ ಹಿಂದೆ ನೇಮಕಾತಿ ಹೊಂದಿದಂಥ ಪೌರ ಕಾರ್ಮಿಕರಿಗೆ SFC ವೇತನದ ಅಡಿ ವೇತನ ಸಂದಾಯ ಮಾಡಲಿಕ್ಕೆ ಅನುದಾನ ಬಿಡುಗಡೆ ಮಾಡ್ತಾರೆ. ಈಗ 22-23ನೇ ಸಾಲಿನಲ್ಲಿ ನೇಮಕಾತಿ ಹೊಂದಿದಂಥ ಸಿಬ್ಬಂದಿಗಳಿಗೆ ನಿಮ್ಮ ಸ್ಥಳೀಯ ಸಂಸ್ಥೆ ನಿಧಿಯಿಂದ ವೇತನ ಪಡೀರಿ ಅಂತಂದು ಕೆಟ್ಟ ಆದೇಶ ಮಾಡ್ತಾರೆ. ಇದು ತಾರತಮ್ಯವನ್ನು ತೋರಿಸ್ತಾ ಇದೆ. ನಮ್ಮ ನಮ್ಮಲ್ಲಿ ಒಡಕು ಹುಟ್ಟುವಂಥ ಒಂದು ನೀತಿಯನ್ನು, ಡಿವೈಡೆಡ್ ಪಾಲಿಸಿಯನ್ನು ಘನ ಸರ್ಕಾರ ನಮ್ಮ ನಮ್ಮಲ್ಲಿ ಜಗಳ ಹಚ್ಚುವಂಥ ಒಂದು ಕಾರ್ಯವನ್ನು ಹಮ್ಮಿಕೊಂಡಿದೆ. ಅದನ್ನು ರದ್ದುಪಡಿಸಿ ವೇತನ ನಿಧಿಯಿಂದ ನಾವು ವೇತನ ಕೊಡಬೇಕಂತ ಅವರಲ್ಲಿ ನಾವು ಈಗಾಗಲೇ ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ನಮ್ಮ ಬೇಡಿಕೆಗಳು ಈಡೇರದೇ ಇದ್ದ ಪಕ್ಷದೊಳಗ ಇನ್ನೂ ಉಗ್ರವಾಗಿ ಹೋರಾಟವನ್ನು ನಾವು ಮಾಡುತ್ತೇವೆ. ಈಗ ನಾವು ಹಂತ ಹಂತವಾಗಿ ಹೇಳಿದ್ದೇವೆ. ಈಗ ಎಲ್ಲಾ ಕಾರ್ಯಗಳನ್ನು ಸ್ಥಗಿತಗೊಳಿಸಿ, ಸ್ವಚ್ಛತೆ ಕೆಲಸ, ಆಫೀಸಿನಲ್ಲಿ ನಿರ್ವಹಿಸುವಂತ ಕೆಲಸಗಳು ಎಲ್ಲವನ್ನು ಸ್ಥಗಿತಗೊಳಿಸಿ ಈಗ ಅನಿರ್ದಿಷ್ಟ ಕಾಲವನ್ನು ಮುಷ್ಕರವನ್ನು ಹಮ್ಮಿಕೊಂಡಿರುತ್ತೇವೆ. ನಂತರ ದಿನಗಳಲ್ಲಿ ಇಂದಿನಿಂದ 5 ದಿನಗಳವರೆಗೆ ನೀರು ಸಹಿತ ಪೂರೈಕೆಯನ್ನು ಬಂದ್ ಮಾಡುತ್ತೇವೆ ಅನ್ನೋ ಒಂದು ಎಚ್ಚರಿಕೆಯನ್ನು ಈ ಮೂಲಕ ನಾನು ಮಾಧ್ಯಮ ಮೂಲಕ ನಾನು ಘನ ಸರ್ಕಾರಕ್ಕೆ ನೀಡಲು ವಿನಂತಿಸುತ್ತೇನೆ. 27/5/2025ರಿಂದ 5 ದಿನಗಳವರೆಗೆ ನಾವು ನೀರನ್ನು ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ನೀರನ್ನು ಪೂರೈಕೆ ಮಾಡುತ್ತೇವೆ. ನಂತರ ದಿನಗಳಲ್ಲಿ ಅದನ್ನು ಸಹಿತ ಬಂದ್ ಮಾಡುತ್ತೇವೆ ಅಂತ ತಮ್ಮ ಮಾಧ್ಯಮದ ಮೂಲಕ ವಿನಂತಿಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಸಾರ್ವಜನಿಕರು ನಮ್ಮ ನ್ಯಾಯಯುತ ಬೇಡಿಕೆಗಳಿಗೆ ಸಹಕರಿಸಬೇಕಂತಂದು ಅವರಲ್ಲಿ ವಿನಂತಿ ಮಾಡುತ್ತೇನೆ. ಅದೇ ರೀತಿಯಾಗಿ ನಮ್ಮ ವಿವಿಧ ಸಂಘ ಸಂಸ್ಥೆಗಳಾದಂತಹ ದಲಿತ ಸಂಘರ್ಷ ಸಮಿತಿ, ಕರ್ನಾಟಕ ರಕ್ಷಣಾ ವೇದಿಕೆ ಸಮಿತಿ ಹಾಗೂ ಭೀಮ್ ಆರ್ಮಿ, ಇನ್ನುಳಿದೇ ಹಲವಾರು ಹತ್ತು ಹಲವಾರು ಸಂಘಗಳು ನಮಗೆ ಬೆಂಬಲ ವ್ಯಕ್ತಪಡಿಸಬೇಕಂತ ಅನ್ಕಟ ಈ ತಮ್ಮ ಮಾಧ್ಯಮದ ಮೂಲಕ ನಾನು ಅವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಇಂದು ಬಾದಾಮಿ ಪುರಸಭೆ ಮುಂದೆ ಏನು ಅನಿರ್ದಿಷ್ಟಾವಧಿ ಪ್ರತಿಭಟನೆ ಕೈಗೊಂಡಿದ್ದೀರಾ? ಏನು ಮೇಡಮ್, ತಮ್ಮ ಹೆಸರು ಏನು?
ಮಂಜುಳಾ ಕನಗಲ್ ಅಂತ.
ಏನು ವರ್ಕ್ ಮಾಡ್ತಾರೆ ಮೇಡಮ್?
ನಾವು ಕಂದಾಯ ಅಧಿಕಾರಿಯಾಗಿ ವರ್ಕ್ ಮಾಡ್ತಾ ಇದ್ದೀವಿ. ಈ ಒಂದು ಮುಷ್ಕರಕ್ಕೆ ಮೂಲ ಕಾರಣ ಅಂತಂದ್ರ, ನಮ್ದು ಹಲವಾರು ಬೇಡಿಕೆಗಳನ್ನ ಈಡೇರಿಸ್ಬೇಕಂತ ನಾವು ಈಗಾಗ್ಲೇನ 45 ದಿನಗಳ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಹಮ್ಮಿಕೊಂಡಿದ್ವಿ. ನಾವು ವರ್ಕ್ ಮಾಡ್ಕೋತಾನೆ ಅದ್ರ ಜೊತೆ ಮುಷ್ಕರವನ್ನು ಮಾಡಾತಿದ್ವಿ. ಆದ್ರೆ ಯಾವುದೇ ರೀತಿ ಸ್ಪಂದನೆ ನೀಡ್ಲಾರ್ದಕ್ಕ ಈ ಒಂದು ನಿನ್ನೆಯಿಂದ, ಅಂದ್ರೆ ನಾವು ಇಲ್ಲ ನಿನ್ನೆಯಿಂದ ಅನಿರ್ದಿಷ್ಟಾವಧಿ ಕೆಲಸವನ್ನು ಇದು ಮಾಡಿ ಮುಷ್ಕರವನ್ನು ಕೈಗೊಳ್ಳಕ ನಾವು ಇದು ಮಾಡ್ಕೊಂಡಿದ್ವಿ.
ಈ ಹಿಂದೆ ಕೂಡ ತಾವು ಪ್ರತಿಭಟನೆ ಮಾಡಿದ್ದೀರಾ. ಆ ಏನು ಪ್ರತಿಭಟನೆಗೆ ರಾಜ್ಯ ಸರ್ಕಾರ ಸ್ಪಂದನೆ ನೀಡಿದ್ದಿಲ್ಲ.
ಯಾವುದೇ ರೀತಿ ಸ್ಪಂದನೆ
ಸ್ಪಂದನೆ ಇಲ್ಲದ ಕಾರಣಕ್ಕಾಗಿ ಈ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ತಾವು ಕೈಗೊಂಡಿದ್ದೀರಾ.
ಈ ಒಂದು ಇದೆ ಅಂದ್ರೆ ನಮ್ಮ ಪೌರ ಕಾರ್ಮಿಕರದ್ದು ನಮ್ದೆಲ್ಲ ಇದು ಗೌರ್ಮೆಂಟ್ ಅಂತ ರಾಜ್ಯ ಸರ್ಕಾರಿ ನೌಕರ ಅಂತ ಘೋಷಣೆ ಮಾಡ್ಬೇಕು. ಜ್ಯೋತಿ ಸಂಜೀವಿನಿ ಯೋಜನೆ ನಮಗೂ ಅನ್ವಯ ಆಗ್ಬೇಕು. KGID GPF ಆಗ್ಬೇಕು. ಅದೇ ರೀತಿಯಾಗಿ ನಮ್ಮ ನೀರು ಸರಬರಾಜು ಯೋಜನೆ ಅವ್ರದ್ದು ಪರ್ಮನೆಂಟ್ ಆಗ್ಬೇಕು. ಆಮೇಲೆ ಇದು ನಮ್ಮ ಪೌರ ಕಾರ್ಮಿಕರು ಏನಂದಾರ, ಪೌರ ಕಾರ್ಮಿಕರು ರೈತ ಹೆಂಗ ದೇಶದ ಬೆನ್ನೆಲುಬು ಅಂತ ಹಂಗ ಒಂದು ನಮ್ಮ ಈ ಪೌರ ಕಾರ್ಮಿಕರು ನಗರ ಸ್ಥಳೀಯ ಸಂಸ್ಥೆ ಬೆನ್ನೆಲುಬು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ನಮ್ಮ ಪೌರ ಕಾರ್ಮಿಕರು ಒಂದು ದಿನ ಕೆಲಸ ಮಾಡದೆ ಬಿಟ್ರೆ ನಗರ ಸ್ವಚ್ಛತೆಯನ್ನ ಇಡಕ್ ಆಗಂಗಿಲ್ಲ, ಯಾರು ಆರೋಗ್ಯವಾಗಿ ಇರಕ್ ಆಗಂಗಿಲ್ಲ. ಆ ರೀತಿ ಅವ್ರ ಪೌರ ಕಾರ್ಮಿಕರ ಬೇಡಿಕೆಗಳನ್ನ ನಾವು ಈಡೇರಿಸ್ಬೇಕಂತಂದು ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
Okay, thank you sir. ತಮ್ಮ ಹೆಸರು?
ನನ್ನ ಹೆಸರು ಪ್ರವೀಣ್ ಕಂಬಳಿ, ಹಿರಿಯ ಆರೋಗ್ಯ ನಿರೀಕ್ಷಕರಾಗಿ ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಪೌರಸೇವಾ ನೌಕರರಿಗೆ ಈ ಸರ್ಕಾರದ ಒಂದು ರೀತಿ ಮಲ್ತಾಯಿ ಧೋರಣೆ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲ ಸ್ಥಳೀಯ ಸಂಸ್ಥೆಗಳು ಅಂತಂದಾಗ ನಾವು ಬೇರೆ ಬೇರೆ ಇದ್ರಾಗ ನೋಡಿದಾಗ ಗ್ರಾಮೀಣಾಭಿವೃದ್ಧಿಯಲ್ಲಿ ಅವರೆಲ್ಲರನ್ನೂ ಸರ್ಕಾರಿ ನೌಕರರು ಅಂತೇಳಿ ಪರಿಗಣಿಸಿ ನಮ್ಮನ್ನು ಮಾತ್ರ ಸರ್ಕಾರಿ ನೌಕರರು ಅಂತ ಮಾಡಿದೆ, ನಮ್ಮ KGID ಇಲ್ಲದೆ ಮತ್ತು ಜ್ಯೋತಿ ಸಂಜೀವಿನಿ ಇಲ್ಲದೆ ನಮ್ಮನ್ನೆಲ್ಲರನ್ನೂ ಏನಾದ್ರು ಮಲ್ತಾಯಿ ಧೋರಣೆ ಥರ ಇದು ಮಾಡ್ತಾಯಿದ್ದಾರೆ. ಬೆಳಗ್ಗೆಯಿಂದ ನಾವು ಏನದ ಈ ಸಂಜೆ ಆದರೆ ನಾವು ಬೀದಿ ದೀಪಗಳನ್ನ ಹಾಕೋದ್ರಿಂದ ಪ್ರಾರಂಭ ಆದರೆ ಬೆಳಗಿನ ಜಾವ ಬೀದಿ ದೀಪ ತೆಗೆಯೋದ್ರಿಂದ ಅದು ಮತ್ತು ಬೆಳಗ್ಗೆ ಕಸ ಗುಡಿಸೋದ್ರಿಂದ ಹಿಡಿದು ಸಂಜೆವರೆಗೂ ನಾವು ಏನದ ಪ್ರತಿಯೊಂದರಲ್ಲಿ ಜನನ ಮರಣ ಬಂತು ಎಲ್ಲ ಸರ್ಕಾರದ ಕನಿಷ್ಠ 28 ರೀತಿಯ ಕೆಲಸಗಳನ್ನು ನಾವು ನಿರ್ವಹಿಸ್ತಾ ಇದ್ದೀವಿ. ಇಷ್ಟೆಲ್ಲ ಕೆಲಸಗಳನ್ನು ನಿರ್ವಹಿಸ್ತಾ ಇದ್ರೂ ಕೂಡ ನಮಗೆ ಮಲ್ತಾಯಿ ಧೋರಣೆ ಆಗ್ತಾ ಇದೆ. ಮತ್ತು ಮೇಲಾಗಿ ಹೇಳ್ಬೇಕಂದ್ರೆ ಈ ಹೊಸದಾಗಿ ಅಪಾಯಿಂಟ್ಮೆಂಟ್ ಆದಂಥ ನಮ್ಮ ಪೌರ ಕಾರ್ಮಿಕರುಗಳಿಗೆ 2022-23 ಸಾಲಿನಲ್ಲಿ ಏನು ಅಪಾಯಿಂಟ್ಮೆಂಟ್ ಆಗಿದ್ದಾರೆ ಅವರಿಗೆ ಸ್ಥಳೀಯ ನಿಧಿಯಿಂದನೇ ಕೊಡಬೇಕು ಸಂಬಳ ಅಂತೇಳಿ ಆದೇಶ ಮಾಡಿದ್ದಾರೆ. ಅದು ಖಂಡನೀಯ ಅಂತ ಹೇಳ್ಬೋದು. ಯಾಕಂತಂದರೆ ಬೇರೆ ಅದಕ್ಕಿಂತ ಮುಂಚೆ ಅಪಾಯಿಂಟ್ಮೆಂಟ್ ಆದವ್ರಿಗೆ SFCಯಿಂದ ಕೊಡ್ತಾರೆ, ನಂತರದವ್ರಿಗೆ ಏನಾದ್ರು ಸ್ಥಳೀಯ ನಿಧಿಯಿಂದ ಕೊಡ್ಬೇಕಂತ ಹೇಳ್ತಾರೆ, ಅವ್ರಿಗೂ ಕೂಡ ಸ್ಥಳೀಯ ನಿಧಿಯಿಂದ ಕೊಡಬೇಕು. ಆಮೇಲೆ ಜ್ಯೋತಿ ಸಂಜೀವಿನಿ ನಮ್ಮ ಎಲ್ಲರಿಗೂ, ಯಾಕಂದರೆ ಅತಿ ಹೆಚ್ಚು ನಾವು ಆರೋಗ್ಯ ಸಮಸ್ಯೆ ತುತ್ತಾಗೋದು ನಮ್ಮ ಪೌರ ನೌಕರರಿಗೆ ಜಾಸ್ತಿ, ಆದರೆ ಪೌರ ಕಾರ್ಮಿಕರಿಗೆ ಜಾಸ್ತಿ. ಅವ್ರಿಗೆ ನಾವು ಏನು ನಗದು ರಹಿತ ಚಿಕಿತ್ಸೆ ಅದು ಅತ್ಯಂತ ಮುಖ್ಯವಾಗಿರ್ತದೆ. ಅದು ಎಲ್ಲ ಸರ್ಕಾರಿ ನೌಕರರಿಗೆ ನೀವು ಏನದ ಮಾಡಿದರೆ ಅದು ಕೂಡ ಏನದ ನಮಗೂ ಕೂಡ ಯಾಕೆ ಮಾಡಬಾರ್ದು? ಅದನ್ನು ಏನದ ನಾವು ನಮಗೆ ಅತಿ ಹೆಚ್ಚು ನಾವು ಮುಂಚೂಣಿಯಲ್ಲಿ ಈಗ ಕೋವಿಡ್ ಅಂತ ಸಂದರ್ಭದಲ್ಲಿ ಅತಿ ಹೆಚ್ಚು ಕೆಲಸಗಳನ್ನು ಮಾಡತಕ್ಕಂಥ ಪೌರ ಕಾರ್ಮಿಕರಿಗಾಗಲಿ ಅಥವಾ ಪೌರ ಸೇವಾ ನೌಕರರಿಗಾಗಲಿ ಇದ್ರ ಯಾವುದೇ ರೀತಿಯಾದಂಥ ಏನದ ಅನುಕೂಲಗಳು ಆಗ್ತಾ ಇಲ್ಲ. ಆದ್ದರಿಂದ ಇವೆಲ್ಲ ನಮ್ಮ ಬೇಡಿಕೆಗಳು, ಹತ್ತು ಹಲವು ಬೇಡಿಕೆಗಳದಾವು. ಈ ಹಲವು ಬೇಡಿಕೆಗಳು ಈಗಾಗಲೇ ನಮ್ಮ ಜಿಲ್ಲಾ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ತಮಗೆ ತಿಳಿಸಿದ್ದಾರೆ. ಈ ಮಾಧ್ಯಮ ಮೂಲಕ ಈ ನಮ್ಮ ಪೌರ ಕಾರ್ಮಿಕರ ಪರವಾಗಿ ಮತ್ತು ಪೌರ ಸೇವಾ ನೌಕರರ ಪರವಾಗಿ ಮತ್ತೊಮ್ಮೆ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ಏನು ಹತ್ತು ಹಲವು ಬೇಡಿಕೆಗಳನ್ನು ಏನದ ಹಂತ ಹಂತವಾಗಿ ಯಾಕಾಗಲಿಕ್ಕೆ ನೀವು ಏನದ ಈಡೇರಿಸಬೇಕು. ತುರ್ತಾಗಿ ಈಗ ನಮ್ಮ ಏನದ ಈ 27ನೇ ತಾರೀಕಿನಿಂದ ನಾವು ಕೆಲಸವನ್ನು ಸ್ಥಗಿತಗೊಳಿಸಿದ್ದೀವಿ ಮತ್ತು ಇನ್ನೂ 5 ದಿವಸದವರೆಗೂ ನಾವು ಸರ್ಕಾರದ ನಿಲುವುಗಳನ್ನು ನೋಡಿಕೊಂಡು ನೀರು ಸರಬರಾಜು ಕೂಡ ನಿಲ್ಲಿಸುವಂಥ ಸೂಚನೆಗಳನ್ನು ನಾವು ಈಗ ಆಲ್ರೆಡಿ ನಾವು ತಿಳಿಸಿದ್ದಾಗಿದೆ. ಅದಕ್ಕಾಗಿ ಅಲ್ಲಿವರೆಗೂ ತಾವು ಏನದ ಸರ್ಕಾರದ ಇಂದ ಯಾವುದೇ ರೀತಿಯಾದಂಥ ಸ್ಪಂದನೆ ಸಿಗದಿದ್ರೆ ಅದು ಕೂಡ ಆಗ್ತದೆ. ದಯಮಾಡಿ ಅಲ್ಲಿ ತನಕ ಅವಕಾಶ ಕೊಡಬಾರ್ದು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.